ಅಲ್ಲೆಲ್ಲ ಎಷ್ಟು ಚೆನ್ನಾಗೈತೆ ಲಕ್ಷ್ಮಕ್ಕ ಚುಂಚನಗಿರಿ. ನಾನು ಇವತ್ತೇ ಕಣೆ ಅಮ್ಮಯ್ಯ ನೋಡಿದ್ದು.
ಉಕಣ್ ಕರಿಯಜ್ಜಿ, ಇದೇ ಆದಿಚುಂಚನಗಿರಿ. ನಾನು ಒಂದು ಎರಡು ಸಲ ಬಂದಿದ್ನಮ್ಮ, ನೀನು ನೋಡಿಲ್ಲ ಅಂದಲ್ಲ, ಅದಕ್ಕೆ ಕರ್ಕೊಂಬಂದೆ. ಬಾ, ಒಳಕ್ಕೆ ಹೋಗೋಣ ದೇವಸ್ಥಾನದೊಳಗೆ.
ಅಲ್ಲೆಲ್ಲ ಚೆನ್ನಾಗೈತೆ ಕಣೆ ಲಕ್ಷ್ಮಕ್ಕ, ಹತ್ರದಿಂದ ನೋಡಿ ಎಷ್ಟು ಏನು ಸಖತ್ತಾಗೈತಿ.
ಕರಿಯಜ್ಜಿ, ಬಾ, ಒಳಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ.
ಹ್ಞೂ ಸರಿ ಆಯ್ತು, ನಡಿ ಲಕ್ಷ್ಮಕ್ಕ ಹೋಗೋಣ. ಸ್ವಾಮಿ ನಮ್ಮಪ್ಪ ಕಾಲಭೈರವೇಶ್ವರ ಕಾಪಾಡಪ್ಪ, ಎಲ್ರನ್ನೂ ಕಾಪಾಡಪ್ಪ ಸ್ವಾಮಿ.
ಕಾಲಭೈರವೇಶ್ವರ ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ, ನಮ್ಮಪ್ಪ ತಂದೆ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ.
ಸಖತ್ ಜನ ಇದ್ದಾರೆ ಅಲ್ಲನೇ ಲಕ್ಷ್ಮಕ್ಕ?
ಉಕಣ್ ಕರಿಯಜ್ಜಿ, ಹಬ್ಬಗಳಲ್ವಾ, ಸಖತ್ ಜನ ಬರ್ತಾರೆ. ಬಾ, ಊಟ ಮಾಡ್ಕೊಂಬರೋಣ. ಅಲ್ಲಿ ಅಡುಗೆ ಸಾಲ ಊಟನೂ ಹಾಕ್ತಾರೆ ಕಣಜ್ಜಿ.
ಹೌದೇ, ಊಟನೂ ಹಾಕ್ತಾರೆ ಇಲ್ಲಿ? ನಡಿಯಮ್ಮ ಹೋಗ್ಲಿ, ದೇವ್ರ ಪ್ರಸಾದ ಊಟ ಮಾಡ್ಕೊಂಡು ಒಂದೇ ಸಲ ಹೋಗೋಣ ನಡಿ.
ಉಕಣ್ ಕರಿಯಜ್ಜಿ, ಊಟನೂ ಮಾಡ್ತಾರೆ, ಏನು ಸಿಸ್ಟಮಾಗಿ ಹಾಕ್ತಾರೆ ಗೊತ್ತೇ? ಬಾ, ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡಂ ಬಾ ಜಲ್ದಿ. ಯಾ ಕಡೆಗಮ್ಮ ಹೋಗೋದು? ನಾನು ಮರ್ತಿದ್ದೀನಿ, ಬಾ ಅಲ್ಲಿ ಯಾರನ್ನ ಕೇಳೋಣ, ಹೇಳ್ತಾರೆ. ಅಣ್ಣ, ಇಲ್ಲಿ ಊಟ ಹಾಕ್ತಾರಲ್ಲ, ಎಲ್ಲಣ್ಣ ಊಟದ್ದು ಇದಿರೋದು ಛತ್ರ?
ಈಗಳಕ್ಕ ಹಿಂಗಾಸಿ ಹೋಗ್ರಿ, ಅಲ್ಲೇ ಜನಗಳೆಲ್ಲ ಹೋಗ್ತಾವ್ರ, ಹೋಗ್ರಿ, ಗೊತ್ತಾಗುತ್ತೆ ನಿಮಗೆ ಅಲ್ಲಿ ಹೋದ್ರೆ.
ಹ್ಞೂ ಸರಿ ಕಣಣ್ಣ, ಆಯ್ತು ಹೋಗ್ತೀವಿ. ಪ್ರಸಾದನೂ ಚೆನ್ನಾಗಿತ್ತು ಕಣೆ ಅಮ್ಮಯ್ಯ ಲಕ್ಷ್ಮಕ್ಕ, ನಾನಂತೂ ಹೊಟ್ಟೆ ತುಂಬ ಉಣ್ಣಮ್ಮ. ಕಣಜಿ, ದೇವ್ರ ಪ್ರಸಾದ ಅಂದರೆ ಹಂಗೇನೆ, ಎಲ್ಲ ಕಡೆಗೂ ಚೆನ್ನಾಗಿರುತ್ತಮ್ಮ. ನಾನು ಹೊಟ್ಟೆ ತುಂಬ ಉಂಡೆ ಕಣಜಿ. ಹ್ಞೂ ಸರಿ ನಮ್ಮ, ಇದು ಪ್ರಸಾದ ಎಲ್ಲಿ ಕೊಡ್ತಾರೆ ಲಕ್ಷ್ಮಕ್ಕ? ಪ್ರಸಾದ ತಗೊಂಡು ಹೋಗೋಣ ನಡಿ, ಹೇಳ್ದು ಟೈಮ್ ಆಗುತ್ತೆ, ಸಂಜೆ ಆಗೋಷ್ಟೊತ್ತಿಗೆ ಮನೆಗೆ ಹೋಗೋಣ. ಅಗಳಜ್ಜಿ, ಅಲ್ಲಿ ಅಂಗಡಿಗಳು ಇದ್ದಾವೆ, ಅಲ್ಲಿ ಹೋಗೋಣ ಬಾ. ದೇವ್ರ ಪ್ರಸಾದ ತಗೊಂಡು ಹೊರಟು ಬಿಡೋಣ. ಇನ್ನೇನು ಇನ್ನೇನು ನೋಡ್ತೀವಿ ಇಲ್ಲಿ? ಇನ್ನೇನು ಇಲ್ಲ ಕಣಜಿ, ದೇವಸ್ಥಾನ ಒಂದಷ್ಟೇ, ಇನ್ನೇನು ಇಲ್ಲ. ಹ್ಞೂ ಸರ್ ಸರ್ ನಡಿಯಮ್ಮ, ಹೋಗೋಣ ಇನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಆದಿಚುಂಚನಗಿರಿ ಕ್ಷೇತ್ರ, ಚೆನ್ನಾಗಿದೆ. ನಾನು ಸುಮಾರು ಸಲ ಬಂದಿದ್ದೆ, ನಮ್ಮ ಕರಿಯಜ್ಜಿ ನೋಡಿಲ್ಲ ಅಂತೂ ಅದಕ್ಕೆ ತೋರ್ಸೋಣ ಅಂತ ಬಂದಿದ್ದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ, ಎಷ್ಟು ಸಲ ಬಂದರೂ ಬೇಜಾರಾಗಲ್ಲ ಫ್ರೆಂಡ್ಸ್. ನೀವು ಯಾರ್ಯಾರೆಲ್ಲ ಆದಿಚುಂಚನಗಿರಿ ನೋಡಿದ್ದೀರಾ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಫ್ರೆಂಡ್ಸ್.